ಮಹಾನಗರ ಪಾಲಿಕೆ ಅಧ್ಯಕ್ಷರಾದ ಶ್ರೀಮತಿ ನರಸಮ್ಮ ಮಾಡಗಿರಿಯವರ ಅಪ್ಪಣೆಯ ಮೇರೆಗೆ ಉಪಾಧ್ಯಕ್ಷ ಸಾಜಿದ್ ಸಮೀರ್ ಉಳಿತಾಯ ಬಜೆಟ್ ಮಂಡಿಸಿದರು. ಲೆಕ್ಕಾಧಿಕಾರಿ ದೇವೇಂದ್ರಪ್ಪ 2025-26ನೇ ಸಾಲಿನ ಆಯವ್ಯಯವನ್ನು ಸುದೀರ್ಘವಾಗಿ ಓದಿದರು. ನಂತರ ವಿರೋಧ ಪಕ್ಷದ ಇ ಶಶಿರಾಜ್ ಮಾತನಾಡಿ, 15ನೇ ಹಣಕಾಸು ಆಯೋಗ ಎಸ್ಸಿಪಿ ಮತ್ತು ಟಿಎಸ್ಪಿ ಹಾಗೂ ಎಸ್ಎಫ್ಸಿ ಅನುದಾನಗಳನ್ನು ಈ ಸಾಲಿನ ಆಯವ್ಯಯದಲ್ಲಿ ಪ್ರತ್ಯೇಕವಾಗಿ ಎಷ್ಟು ಅನುದಾನ ನಿರೀಕ್ಷೆ ಮಾಡಲಾಗಿದೆ ಹಾಗೂ ಎಷ್ಟು ಖರ್ಚು ಮಾಡಲಿದ್ದೀರಿ ಎನ್ನುವುದನ್ನು ಸ್ಪಷ್ಟಪಡಿಸುವಂತೆ ಆಗ್ರಹಿಸಿದ ಹಿನ್ನೆಲೆಯಲ್ಲಿ ದೇವೇಂದ್ರಪ್ಪ ಅವರು ಮಾಹಿತಿ ಕೊಡುವುದಕ್ಕೆ ಹರಸಾಹಸ ಪಟ್ಟರು.
ಎಲ್ಲರಿಗೆ ನಮಸ್ಕಾರ. ಈ ಮಹಾನಗರ ಪಾಲಿಕೆಯ ಮೊದಲಿನ ಆಯವ್ಯಯ ಸಭೆಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಸ್ವಾಗತ ಬಯಸ್ತಾ, ನನ್ನ ಮಾನ್ಯ ಉಪಾಧ್ಯಕ್ಷರಿಗೆ ನಾನು ಒಂದು ಸಂಕ್ಷಿಪ್ತವಾಗಿ ಈ ಆಯವ್ಯಯ ತಥ್ಯನ ಪ್ರೆಸೆಂಟ್ ಮಾಡೋದಕ್ಕೆ ವಿನಂತಿಗೊಳಿಸ್ತೇನೆ.
ಇನ್ ಕಾರ್ಪೊರೇಷನ್ ನಮ್ಮ ಫಸ್ಟ್ ಬಜೆಟ್ ಇದೆ. ಈ ಅಂಗವಾಗಿ ಟೋಟಲ್ ಆರಂಭಿಕ ಶುಲ್ಕ 57 ಕೋಟಿ 19 ಲಕ್ಷ ಇದೆ. ರಾಜಸ್ವ ಜಮೆಗಳು 89 ಕೋಟಿ 83 ಲಕ್ಷ ಇದೆ. ಬಂಡವಾಳ ಜಮೆಗಳು 45 ಕೋಟಿ 30 ಲಕ್ಷ ಇದೆ. ಅಸಾಮಾನ್ಯ ಜಮೆಗಳು 27 ಕೋಟಿ 61 ಲಕ್ಷ ಇದೆ. ಒಟ್ಟ 219 ಕೋಟಿ 93 ಲಕ್ಷ ಇದೆ. ಮತ್ತೆ ರಾಜಸ್ವ ಪಾವತಿಗಳು ಕೋಟಿ ಇದೆ. ಮತ್ತೆ ಬಂಡವಾಳ ಪಾವತಿಗಳು 62 ಕೋಟಿ 95 ಲಕ್ಷ ಇದೆ. ಅಸಾಮಾನ್ಯ ಪಾವತಿಗಳು 35 ಕೋಟಿ 61 ಲಕ್ಷ ಇದೆ. ಒಟ್ಟ ಒತ್ತಾಯ 228 ಕೋಟಿ 58 ಲಕ್ಷ ಇದೆ.
ಸ್ಥಳೀಯ ಅನುದಾನದಲ್ಲಿ ಎಷ್ಟಿದೆ, 15 ಫೈನಾನ್ಸಲ್ಲಿ ಎಷ್ಟಿದೆ? ಈಗ ಖರ್ಚು ಜಮಾ ಹೇಳಿದ್ರಿ, ಈ ಜಮಾ ಯಾವ ಸೋರ್ಸಸ್ ಮೇಲೆ ನಮ್ಗೆ ಎಷ್ಟೆಷ್ಟು ಬರ್ತದ ಸಪ್ರೇಟ್ ಹೇಳ್ರಿ ಸರ್. ಮುನ್ಸಿಪಲ್ ಫಂಡಲ್ಲಿ ಎಷ್ಟು ಜಮಾ ಆಗ್ತದ, 15 ಫೈನಾನ್ಸಲ್ಲಿ ಎಷ್ಟು ಜಮಾ ಆಗ್ತದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರೆ. ಯಾಕಂದ್ರೆ 15ನೇ ಹಣಕಾಸು ಅದೊಂದೇ ಅನುದಾನ ಬರುತ್ತೆ, ಒಂದು SFC ಅನುದಾನ ಸ್ಯಾಲರಿ ಬರ್ತದ, ಇನ್ನೊಂದು ನಗರಸಭೆಯ ಸ್ಥಳೀಯ ಅನುದಾನ. ಇವು ಮೂರು ಅನುದಾನ ಎಷ್ಟೆಷ್ಟಿದೆ ಅಂತ ನಮ್ಗೆ ಸ್ವಲ್ಪ ಸಪ್ರೇಟ್ ಹೇಳಿದರೆ ನಮ್ಗೆ ಇನ್ನ ಡಿಸ್ಕಸ್ ಮಾಡೋಕೆ ಅನುಕೂಲ ಆಗ್ತದೆ.
ಅಂದ್ರೆ ಅದನ್ನ ತಗೊಳ್ಳದೆ ನಮಗೆ ಲಯಬಿಲಿಟಿ ಜಾಸ್ತಿ ಆಗುತ್ತೆ. ನಮ್ಗೆ ಕೆಲಸ ತೋರಿಸ್ಲಿಕ್ಕೆ ಮತ್ತೆ ಇದನ್ನು ಮ್ಯಾಚ್ ಮಾಡೋದಕ್ಕೆ ಬರಲ್ಲ.
ಈಗ ದುಡ್ಡೇ ಇಲ್ಲಲ್ಲ, ದುಡ್ಡೇ ಇಲ್ಲಾರ್ದಾಗ ಅದನ್ನ ನಾವು ಖರ್ಚು ಹೆಚ್ಚು ಹೆಂಗೆ ಹಾಕ್ಬೇಕು?
ಬೇರೆ
ಅದು ದುಡ್ಡೇ ಬಂದಿಲ್ಲ, ದುಡ್ಡೇ ಇಲ್ಲದಾಗ.
ಬೇರೆ ಮಹಾನಗರ ಪಾಲಿಕೆಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಮಾಹಿತಿ ಕೊಡಿ, ಹೇಗೆ
ಲಾಸ್ಟ್ 24-25 ಅನುದಾನನೇ ಇನ್ನೂ ರಿಲೀಸ್ ಆಗಿಲ್ಲ. ಈಗ ಮತ್ತೆ ಅನುದಾನಕ್ಕೆ ಇಟ್ಟಿರಿ. ಈಗ ಅದ್ರದ್ದು ನೀವು ಈಗ ದುಡ್ಡೇ ಬಂದಿಲ್ಲ, ಜಮಾನೇ ಇಲ್ಲ, ಈಗ ಖರ್ಚು ತೋರಿಸ್ತೀರಿ. ಮತ್ತೆ ಈಗ ಮತ್ತೆ ಹೊಸ 15 ಫೈನಾನ್ಸ್ ಇಟ್ಟಿರಿ.
ಸರ್, ಈಗ ಸರ್, ಇಲ್ಲ, ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಆಕ್ಷನ್ ಪ್ಲಾನ್ ರೆಡಿ ಮಾಡಬೇಕು.
ಈಗ ಹೆಂಗೆ ಮ್ಯಾಚ್ ಆಗ್ತದೆ ಸರ್?
ಸಕ್ಷಮ ಪ್ರಾಧಿಕಾರದಿಂದ ನಾವು ಅನುಮೋದನೆ ತಗೋಬೇಕು. ಅದ್ರ ಪ್ರಕಾರ ನಾವು ಟೆಂಡರ್ ಪ್ರೊಸೆಸ್ ಎಲ್ಲ ಮಾಡ್ಬೇಕು ಸರ್. ಅಮೌಂಟ್ ರಿಲೀಸ್ ಆಗ್ತದೆ ಸರ್, ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ.
ನಂತರ ಹಿರಿಯ ಸದಸ್ಯ ಜಯಣ್ಣ ಅವರು, ನಮ್ಮ ನಿರೀಕ್ಷೆಗೂ ಮೀರಿ ಬದಲಾವಣೆಗಳು ಘಟಿಸಿ ಇಂದು ನಾವು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿ ಮೊದಲ ಬಜೆಟ್ ಮಂಡಿಸುತ್ತಿರುವುದು ಅತ್ಯಂತ ಸಂತಸದ ಸಂಗತಿಯಾಗಿದೆ. ಬದಲಾದ ಸನ್ನಿವೇಶದಲ್ಲಿ ಮಹಾನಗರದ ಮಹಾಜನತೆಯ ಆಶೋತ್ತರಗಳು ಗರಿಗೆದರುತ್ತವೆ. ಅವರ ಆಶೋತ್ತರಗಳಿಗೆ ಬಜೆಟ್ ಅತ್ಯಂತ ಆಶಾದಾಯಕವಾಗಿ ಸಮತೋಲನದಿಂದ ಕೂಡಿದೆ ಎಂದು ಹರ್ಷ ವ್ಯಕ್ತಪಡಿಸಿದರಲ್ಲದೆ ಸರ್ವ ಸದಸ್ಯರು ಸರ್ವಾನುಮತದಿಂದ ಅನುಮೋದನೆ ನೀಡಲಿದ್ದಾರೆ ಎಂದು ಆಶಯ ವ್ಯಕ್ತಪಡಿಸಿದರು. ಎಲ್ಲೆಲ್ಲಿ ತೆರಿಗೆ ಹೆಚ್ಚಿಗೆ ಮಾಡುವುದಕ್ಕೆ ಹಾಗೂ ಆದಾಯ ಹೆಚ್ಚಳ ಮಾಡುವುದಕ್ಕೆ ಅವಕಾಶ ಇದೆ ಎನ್ನುವುದನ್ನು ತಮ್ಮ ಹಿರಿತನ ಅನುಭವವನ್ನು ಧಾರೆ ಎರೆದರು.
ಉಪಾಧ್ಯಕ್ಷ ಇದು ಪಾಲಿಕೆಯಾಗಿ ಪರಿವರ್ತನೆ ಆಗ್ತದೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಪ್ರಸ್ತಾಪನೆಯಲ್ಲಿತ್ತು, ನಾವು ಪಾಲಿಕೆಯ ಆಡಳಿತಕ್ಕೆ ಒಳಪಡ್ತೀವಿ ಅಂತೇಳಿ ನಾನು ಭಾವಿಸಿರಲಿಲ್ಲ. ಅನೇಕ ತಾಂತ್ರಿಕವಾದಂಥ ಕಾರಣಗಳು. ಪಾಲಿಕೆಯಾಗಿ ಪಾಲಿಕೆಯ ಆಯವ್ಯಯ ಬಜೆಟನ್ನು ಕೂಡ ಮಂಡಿಸ್ತಿರುವುದು ಬಹುಶಃ ಅಧ್ಯಕ್ಷರಾದಂಥ ನರಸಮ್ಮ ಮಾಡಿದ್ರಿ, ಉಪಾಧ್ಯಕ್ಷರಾದ ಸಾಜಿದ್ ಸಮೀರ್ ಮತ್ತು ಹೊಸದಾಗಿ ಆಯುಕ್ತರಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಿರುವಂಥ ಜುಬೀನ್ ಸರ್ಗೆ ಮತ್ತು ಕೌನ್ಸಿಲ್ಗೆ ಸಂದ ಗೌರವ ಅಂತೇಳಿ ಕೂಡ ನಾನು ಭಾವಿಸ್ಕೊಂಡು ಜನ ಇಟ್ಕೊಂಡಿರ್ತಾರೆ. ನಗರಸಭೆಯಿಂದ ಮೇಲ್ದರ್ಜೆಗೆ ಪಾಲಿಕೆ ಆದ ನಂತರ ಜನ ಹೊಸ ಆಶೋತ್ತರಗಳ ಕಡೆ ಗಮನ ಕೊಟ್ಟಿರ್ತಾರೆ, ಹೊಸ ಚಿಂತನೆಗಳ ಕಡೆ ಗಮನ ಕೊಟ್ಟಿರ್ತಾರೆ, ಹೊಸ ಆಯಾಮಗಳನ್ನು ನಿರೀಕ್ಷೆ ಮಾಡ್ತಾ ಇರ್ತಾರೆ ಅಭಿವೃದ್ಧಿಯ ನಿಟ್ಟಿನಲ್ಲಿ. ಅವೆಲ್ಲವಕ್ಕೂ ಕೂಡ ಬಹಳ ಸಕಾರಾತ್ಮಕವಾಗಿ ನಮ್ಮ ಚಿಂತನೆಗಳು ನಡೆಯಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಗಳಾದಂಥ ಸಂದರ್ಭದಲ್ಲಿ ಶ್ರೀಮಾನ್ ನಿತೀಶ್ ಅವರು ಮತ್ತು ತದನಂತರ ಬಂದಿರುವಂಥ ಜುಬಿನ್ ಸರ್ ಅವರು ಮತ್ತು ಮೇಡಮ್ ಪ್ರೆಸಿಡೆಂಟ್ ಅವರು, ವೈಸ್ ಪ್ರೆಸಿಡೆಂಟ್ ಅವರು ಅನೇಕ ಸಲ ಅನೇಕ ಸಭೆಗಳನ್ನು ಕೂಡ ಮಾಡಿರುವಂಥ, ಅನೇಕ ಬದಲಾವಣೆಗಳನ್ನು ತರುವಂಥ, ರಿಪೀಟೆಡ್ನಲ್ಲಿ ನಮ್ಮ ಆಯುಕ್ತರು ಹೇಳ್ತಾ ಇರ್ಬೇಕು, ನಮಗೆ ಅನೇಕ ಸವಾಲುಗಳಿವೆ, ಅವನ್ನು ಎದುರಿಸಬೇಕು.
ಹೌದು, ನಿಜ. ಸುಮಾರು 30 ವರ್ಷಗಳ ಕಾಲ ಈ ಆಡಳಿತದ ಸಂಪರ್ಕದಲ್ಲಿರುವಂಥ ನಾವು ಸವಾಲುಗಳ ಮೇಲೆ ಸವಾಲುಗಳನ್ನು ಎದುರಿಸ್ತಾನೆ ಬಂದಿದ್ದೇವೆ. ಮತ್ತು ಪಾಲಿಕೆ ಆದ ನಂತರ ಜನ ಚಿಂತನೆಯ ದಿಕ್ಕು ಬದಲಾಗ್ತದೆ, ಆಶೋತ್ತರಗಳ ಕಡೆ ಅವರ ಜಾಸ್ತಿ ಆಲೋಚನೆ ಇರ್ತದೆ. ಹಾಗಾಗಿ ಈಗ ಆ ಕಡೆ ನಾವು ಹೋಗ್ಬೇಕನ್ನುವಂಥದ್ದು ಬಜೆಟ್ನಲ್ಲಿ ಅಳವಡಿಸಿರುವಂಥ ಅಂಶಗಳನ್ನು ನೋಡಿದಾಗ ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ಆಸ್ತಿ ತೆರಿಗೆ ನಾವು ಸದಸ್ಯರಿದ್ದಾಗ ಸುಮಾರು 2ರಿಂದ 3 ಕೋಟಿ ರೂಪಾಯಿ ಇತ್ತು ಫಸ್ಟ್. ಅದು ಬರ್ತಾ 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 ಅನುಕ್ರಮವಾಗಿ ಇವತ್ತು 22 ಕೋಟಿಗಳಿಗೂ ಹೆಚ್ಚು ಇವತ್ತು ಆಸ್ತಿ ತೆರಿಗೆಯನ್ನು ನಾವು ಪಡೆದುಕೊಳ್ಳುವಂಥ ದಿಕ್ಕಿನಲ್ಲಿ ಸಮರ್ಥವಾಗಿ ಪಾಲಿಕೆ ಎದ್ದು ನಿಂತಿದೆ.
ಬಿಜೆಪಿಯ ಇ. ಶಶಿರಾಜ್ ಅವರು ಈ ಸಲ ಸಭೆ ಅಚ್ಚುಕಟ್ಟಾಗಿ ನಡೆದಿದೆ ಎಂದು ಸಂತಸ ವ್ಯಕ್ತಪಡಿಸಿದರಲ್ಲದೆ, ಇದು ನಮ್ಮ ಕೊನೆಯ ಬಜೆಟ್ ಆಗುವ ಸಾಧ್ಯತೆಗಳಿರುವುದರಿಂದ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಹಾಗೂ ಸದಸ್ಯರ ಸಲಹೆಗಳನ್ನು ಕಾರ್ಯರೂಪಕ್ಕೆ ತರಬೇಕು ಎಂದರು.
ಆಯ್ತು, ಮಹಾಪೌರರಿಗೆ ಮತ್ತು ನಿಮಗೆ ಅಭಿನಂದನೆಗಳು. ಟೋಟಲ್ ಸ್ಟಾರ್ಟಿಂಗ್ಲಿಂದ ಭಾಳ ಅಚ್ಚುಕಟ್ಟಾಗಿ ನಮ್ಮ ಅಧಿಕಾರಿಗಳು ಈ ಬಜೆಟ್ ಏನು ಸಭೆ ಇದೆ ನಿರ್ವಹಣೆ ಮಾಡಿದ್ದಾರೆ. ಅದೇ ರೀತಿ ಈ ನಮ್ಮ ಏನು ಈ ಚುನಾಯಿತ ಸದಸ್ಯರು ನಾವೆಲ್ಲ ಇದ್ದೀವಿ, ಇದು ನಮ್ಗನ್ಸಿದ ಲಾಸ್ಟ್ ಬಜೆಟ್ ನಮ್ದು ಅಂತ ನನಗೆ ಅನಿಸ್ತಾ ಇದೆ. ಈ ಸರಿ ನಾವೇನು ಆಯ್ಕೆಯಾಗಿ ಬಂದಿದ್ದೀವಿ, ಯಾಕಂದ್ರೆ ನವೆಂಬರ್ಗೆ ನಮ್ಮ ಅವಧಿ ಮುಗಿಬೋದು. ಹಂಗಾಗಿ ಇದು ನಮ್ಮ ಕಡೆಯ ಬಜೆಟ್. ಆಮೇಲೆ ಮಹಾನಗರ ಪಾಲಿಕೆ ಮಹಾಪೌರರ ಮೊದಲ ಮತ್ತು ಕಡೆಯ ಬಜೆಟ್ ಆಗ್ಬೋದು ಅಂತ ಅನಿಸ್ತಾ ಇದೆ. ಮತ್ತೆ ನಮ್ಮ ಇದು ಏನೋ ನೀವು ಕೆರೆ ಅಭಿವೃದ್ಧಿ, ಇದು ಏನೋ ಸ್ಲಮ್ ಸೆಸ್ ಜೊತೆಗೆ ಕೆರೆ ಅಭಿವೃದ್ಧಿ ಕೂಡ ಆಡಿದ ದುಡ್ಡು ಅಂತ. ಈ ಕೆರೆಗಳೆಲ್ಲ ನಮ್ಮದ್ರಲ್ಲಿ ಬರ್ತದ, ಆ ದುಡ್ಡು ನಾವೇ ಕಲೆಕ್ಷನ್ ಮಾಡ್ಬೇಕಂತ ನಮ್ಮ ವಿಚಾರ ಇದೆ. ಅದನ್ನು ನೋಡ್ತೀವಿ. ಯಾಕೆ ನಾವು ಆಡಿಯಾದಲ್ಲಿ ಹೋದಾಗ ಸ್ಲಮ್ ಸೆಸ್ ಜೊತೆ ಕೆರೆ ಅಭಿವೃದ್ಧಿ ಅಂತ ಫೀಸ್ ತೊಗೊಳ್ತಾ ಇದ್ದಾರೆ. ಈ ಕೆರೆ ಅಭಿವೃದ್ಧಿ ಅವ್ರಿಗೆ ಯಾಕೆ ಕೊಡಬೇಕು? ನಾವು ಅಭಿವೃದ್ಧಿ ಮಾಡ್ತಾ ಇದೀವಿ ಕೆರೆಗಳನ್ನ, ನಮ್ಮ ವ್ಯಾಪ್ತಿಯಲ್ಲಿ ಕೆರೆ ಬರ್ತಾ ಇದೆ. ಹಂಗಾಗಿ ಕೆರೆ ಅಭಿವೃದ್ಧಿ ಏನು ಟ್ಯಾಕ್ಸ್ ಕೂಡ ಇದೆ, ಅದು ಕೂಡ ಮಹಾನಗರ ಪಾಲಿಕೆಗೆ ಬರಬೇಕು. ಆಮೇಲೆ ಏನೋ ಮೊನ್ನೆ ನಮ್ಮ ಮಾಜಿ ಅಧ್ಯಕ್ಷರಾದ ಎಂ ಈರಣ್ಣ ಸಾಹೇಬರು, ಮಾಜಿ ಶಾಸಕರಾದ ಎ ಪಾಪರೆಡ್ಡಿ ಅವರು 1990ರಲ್ಲಿ ಲಿಪ್ರಸಿ ಕಾಲನಿ, ಏನು ಕುಷ್ಠರೋಗಗಳ ಕಾಲನಿ ಅಂತಂದು ಒಂದು ಕಾಲನಿ ವಾರ್ಡ್ ನಂಬರ್ 13ರಲ್ಲಿದೆ. ಅಲ್ಲಿ ಏನಾಗಿದೆ, ಸ್ಲಮ್ ಬೋರ್ಡಿನ ಮನೆ ಕಟ್ಟಬೇಕಂದ್ರೆ ಅಲ್ಲಿ ಡಿಕ್ಲೇರ್ ಸ್ಲಮ್ ಇಲ್ಲ. ವಾಜಪೇಯಿ ವಸತಿ ಯೋಜನೆ ಕಟ್ಟಬೇಕಂದ್ರೆ ಅದರಲ್ಲಿ ಈ ಖಾತೆಗಳು ಬರ್ತಾ ಇಲ್ಲ. ಹಂಗಾಗಿ ಅಲ್ಲಿ ಸುಮಾರು ಅವಾಗ 1990ರಲ್ಲಿ ಏನು ಆಶ್ರಯ ಕಾಲನಿಯಲ್ಲಿ ಕಟ್ಟಿದಂಥ ಮನೆಗಳು ಬೀಳೋ ಪರಿಸ್ಥಿತಿಯಲ್ಲಿ.
ಮಾನ್ಯ ಶಶಿಧರೇ, ಬಹಳ ಹಳೆಯ ಕಾಲದ್ದು.
ಅಲ್ಲ, ನಾನು ಅದೇ ಹೇಳಕತ್ತೀನಿ, ನಾನು ಹೇಳೋದು ಪೂರ ಅಲ್ಲಿ ಸ್ಲಮ್ ಅಂದ್ರೆ ನಮ್ಮ ಅಂದ್ರೆ ಅಲ್ಲಿ ಕಟ್ಟಿದಾಗಿಂದ ಎಲ್ಲ ಟೀಪ್ಸ್ ಮನೆ ಬೀಳೋ ಪರಿಸ್ಥಿತಿಯಲ್ಲಿದೆ. ಅಲ್ಲಿ ಒಂದು ಸಮುದಾಯ ಭವನ ಅದು ಬೀಳೋ ಪರಿಸ್ಥಿತಿಯಲ್ಲಿದೆ. ಹಂಗಾಗಿ ಅವ್ರು ಯಾವುದೇ ರೀತಿ ಬೇರೆ ಅನುದಾನ ಅಲ್ಲಿ ಉಪಯೋಗ ಆಗಲಾರದ ಕಾರಣ ಇದೊಂದು ವಿಶೇಷ ಪ್ರಕರಣ ತಗೊಂಡು ಸುಮಾರು 1 ಕೋಟಿ ಅನುದಾನ ಅವ್ರಿಗೆ ಮೀಸಲಿಟ್ಟು, ಯಾಕಂದ್ರೆ ಅವರು ಬಹಳ ಶೋಚನೀಯ ಸ್ಥಿತಿಯಲ್ಲಿದೆ ಸರ್. ನೀವೆಲ್ಲ ಮಾನ್ಯ ಮಹಾಪೌರರು ನೀವೊಂದ್ಸಲ ಹೋಗಿ ಬಂದ್ರೆ ತುಂಬ ಒಳ್ಳೆಯದು. ಹಂಗಾಗಿ ಅಲ್ಲಿ ಅವ್ರಿಗೆ ಯಾವುದೇ ರೀತಿ ಬೇರೆ ಅನುದಾನ.
ಬಿಜೆಪಿಯ ನಾಗರಾಜ್ ಮಾತನಾಡಿ, ಎಸ್ಸಿ ಎಸ್ಟಿ ಫಂಡ್ನ ಸದುಪಯೋಗ ಕುರಿತು ಮಾತನಾಡಿದರಲ್ಲದೆ ಬೀದಿ ನಾಯಿಗಳ ನಿಯಂತ್ರಣಕ್ಕೂ ಬಜೆಟ್ನಲ್ಲಿಯೇ ಒಂದು ಯೋಜನಾ ತಯಾರಿಸಬೇಕು ಎಂದು ಸಲಹೆ ನೀಡಿದರು. ಕಾಂಗ್ರೆಸ್ನ ಶ್ರೀನಿವಾಸ ರೆಡ್ಡಿ ಅವರು ತಿದ್ದುಪಡಿಯ ವಿಚಾರವಾಗಿ ಸಭೆಯ ಗಮನ ಸೆಳೆದರು.
ಇದು ಈಗಾಗಲೇ ಹಿರಿಯರು ಹೇಳಿದ್ರು, ರಾಯಚೂರಿನ ನಾಗರಿಕರು ಬಹಳ ನಿರೀಕ್ಷೆಯಲ್ಲಿ ಇರುವಂತಹ ಒಂದು ದೊಡ್ಡದಾದಂತಹ ಗಾತ್ರದಂತಹ ಬಜೆಟ್ ಇದು. ಆದರೆ ಇದರಲ್ಲಿ ಬಹಳಷ್ಟು ಇನ್ನೂ ಅಳವಡಿಕೆ ಮಾಡಬೇಕಾಗಿತ್ತು ನಾನು ಒಂದು ವಿನಂತಿ. ಮುಖ್ಯವಾಗಿ ಈಗಾಗಲೇ ಬೇಸಿಗೆ ಕಾಲದಲ್ಲಿ ಇನ್ನೂ ಒಂದು ತಿಂಗಳಾದರೆ ಮಳೆಗಾಲ ಬರ್ತದೆ. ಮಳೆಗಾಲ ಸಂದರ್ಭ ಬಂದಾಗ ಮುಖ್ಯವಾಗಿ ನಮ್ಮ ವಾರ್ಡ್ ನಂಬರ್ 21ರಿಂದ ಸ್ಟಾರ್ಟ್ ಆಗ್ತದ. ಸಿಯತಲ್ ಆಗಿರ್ಬೋದು, ಬರುವಂಥ ಬಸವಣ್ಣ ಸರ್ಕಲ್ ಆಗಿರ್ಬೋದು, ಈಗೆಲ್ಲ ಪ್ರಿಕಾಷನ್ಸ್ ಆಗಿ ಮಳೆ ನೀರನ್ನ ನಿಲ್ಲಾರ್ದಂಗ ಒಂದು ಬಜೆಟಲ್ಲಿ ಒಂದು ಆಯ್ವೆ ಆಗ್ಬೇಕಾಗಿತ್ತು ಅಂತ. ಯಾಕಂದ್ರೆ ರಾಜಕಾಲುವೆಗಳು ಈಗಾಗಲೇ ದುರಸ್ತಾಗಿವೆ. 20-22 ವರ್ಷಗಳಿಂದ ರಾಜಕಾಲುವೆ ಕಟ್ಟಿದ್ದಾರೆ. ಪ್ರತಿ ಸಲ ನಾವು ಏನು ಮಾಡ್ತೀವಿ, ಮೇಲ್ಮೇಲೆ ನಾವು ಅದನ್ನು ತೆಗಿತೀವಿ, ಬಿಡ್ತೀವಿ. ಆದರೆ ಒಂದು ಬಜೆಟ್ನಲ್ಲಿ ಈಗ ಹಿರಿಯ ಸದಸ್ಯರು ಗಮನ ಮಾಡಬೇಕಾಗಿತ್ತು. ಯಾಕಂದ್ರೆ ಎಸೆನ್ಷಿಯಲ್ ಇದು. ಯಾಕಂದ್ರೆ ಜನಗಳಿಗೆ ನಾವು ಮೇನು ತಿರುಗಾಡಕ ಮಳೆಗಾಲದಲ್ಲಿ ನಮಗೆ ಬಹಳ ಎಸೆನ್ಷಿಯಲ್ ಇದ್ದಂಥ ಜಾಗ ಆಗಿರ್ಬೋದು ಅದು ಬೆಂಚ್ ಸರ್ಕಲಿಂದ ಈ ಗದ್ವಾಲ್ ಸರ್ಕಲ್, ಗದ್ವಾಲ್ ರೋಡ್ ಯಾಕೆ ಅಲ್ಲಿ ಜಾಸ್ತಿ ಜನ ತಿರುಗಾಡ್ತಾರೆ. ಅಲ್ಲಿ ನಾವು ತಮ್ಮ ಒಂದು ಗಮನ ಆಗಬೇಕಾಗಿತ್ತು, ಅದನ್ನು ಮನವಿ. ಪಬ್ಲಿಕ್ ಗಾರ್ಡನ್ ಸೇರಿಕೊಂಡು ಆಮ್ ತಲಾಬ್ ಸೇರಿಕೊಂಡು ಅದು ಮೊದಲು ರೆವಿನ್ಯೂ ಬರ್ತಿತ್ತು. ಯಾಕೆ ಅದನ್ನು ಮಾತ್ರ ನಾವು ಜೀರ್ಣೋದ್ಧಾರ ಮಾಡಿ ಅದನ್ನು ನಾವು ಮತ್ತೆ ಅದ್ರ ಕಡೆಯಿಂದ ನಾವು ಆದಾಯ ತಗೋಬಹುದು. ಅದು ನಮಗೊಂದು ಮುಖ್ಯವಾದ ಭಾಗನೇ. ಯಾಕಂದ್ರೆ ಈ ಬೇಸಿಗೆ ಈ ರಜೆ ಕಾಲದಲ್ಲಿ ಎಲ್ಲ ಸ್ಕೂಲ್ ಮಕ್ಕಳಿಗೆ ರಜೆ ಕೊಟ್ಟಾಗ ತಂದೆ ತಾಯಿಯಂದ್ರು ಬೇರೆ ಬೇರೆ ಜಾಗದಲ್ಲಿ ಪಿಕ್ನಿಕ್ ಹೋಗ್ತಾರೆ. ನಾವು ಅದನ್ನು ಸುಂದರೀಕರಣ ಮಾಡಿ ಇಲ್ಲಿರುವಂತಹ ನಾಗರಿಕರಿಗೆ ಒಂದು ಒಳ್ಳೆಯ ವಾತಾವರಣ ಮಾಡೋದು ತಪ್ಪಲ್ಲ ನಮ್ಮ ಪಾಲಿಕೆಯಿಂದ. ಅದು.
33ನೇ ವಾರ್ಡಿನ ಸಣ್ಣ ನರಸರೆಡ್ಡಿ ಮಾತನಾಡಿ, ಖಾಸಗಿ ಸಂಸ್ಥೆಗಳಿಗೆ ತೆರಿಗೆ ವಿಧಿಸುವ ನಿಟ್ಟಿನಲ್ಲಿ ಮಹಾನಗರ ಪಾಲಿಕೆ ಗಂಭೀರತೆ ಪ್ರದರ್ಶನ ಮಾಡಬೇಕು ಎಂದರು.
ಯಾವ ಕಾರಣಕ್ಕಂದ್ರೆ ಇವತ್ತು ಆದಾಯ ಬರೋದಿಲ್ಲ, ನಮ್ಮ ಶುಲ್ಕ ಬರೋದಿಲ್ಲ ಅನ್ನೋ ಒಂದು ವಿಷಯಕ್ಕೆ ಮಾಡ್ತಾರೆ. ಪ್ರಮುಖವಾಗಿ 7ರಿಂದ 8 ಈ ರಾಯಚೂರು ಸಿಟಿಯಲ್ಲಿ ಇವ ಸಮಸ್ಯೆಗಳವ. ಆಸ್ಪತ್ರೆಗಳು ನಮ್ಮಲ್ಲಿ ಸುಮಾರು 20ರಿಂದ 22 ಆಸ್ಪತ್ರೆಗಳಿದೆ ರಾಯಚೂರಿನಲ್ಲಿ, ಪ್ರೈವೇಟ್ ಆಸ್ಪತ್ರೆ. ಅದು ಒಂದು ಒಂದು ಪರ್ ಏನಿಲ್ಲ ಅಂದ್ರೆ 1 ಲಕ್ಷ ತನಕ ಒಂದೊಂದು ಸ್ಕ್ವೇರ್ ಫೀಟ್ ಅದ. ಇವತ್ತು ಕಮರ್ಷಿಯಲ್ 20-22 ಅದ. ಅದರಲ್ಲಿ ಇವತ್ತು ಯಾಕ ಇವತ್ತು ಆಸ್ಪತ್ರೆಗಳ ತೆರಿಗೆ ಕಟ್ಟೋದಿಲ್ಲ, ಅದರ ಬಗ್ಗೆ ಯಾಕೆ ಧ್ವನಿ ಎತ್ತುವಲ್ರು ಅನ್ನೋದು ನನಗೊಂದು ಪ್ರಶ್ನೆ. ಅದೇ ರೀತಿಯಾಗಿ ಇನ್ನೊಂದು ಒಂದು 15ರಿಂದ 16 ಲಾಡ್ಜ್ಗಳವ. ಆ ಲಾಡ್ಜ್ಗಳಲ್ಲಿ ಸುಮಾರು 50ರಿಂದ 60 ಸ್ಕ್ವೇರ್ ಫೀಟ್ ಅವ. ಅದೇ ರೀತಿಯಾಗಿ ಮೂರನೇದು 20-25 ತನಕ, 20 ಮತ್ತು 15 ತನಕ ಇರ್ಬೋದು ಮೋಸ್ಟ್ಲಿ ಇಲ್ಲಿ ಕಲ್ಯಾಣ ಮಂಟಪಗಳವ ಪ್ರೈವೇಟ್. ಅದೇ ರೀತಿಯಾಗಿ ಪ್ರೈವೇಟ್ ಶಾಲೆಗಳವ, ಅವು 1,50,000 ಸ್ಕ್ವೇರ್ ಫೀಟ್ಗಳಂತ ಅವು. ಮತ್ತು ಅದೇ ರೀತಿ ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಮತ್ತು ಸುಮಾರು ನಮ್ಮ ರಾಯಚೂರದಲ್ಲಿ ತಲೆ ಎತ್ತಿರುವಂಥ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸುಮಾರು ಸಾವಿರಾರು ಮತ್ತು ಲಕ್ಷ ಲಕ್ಷ ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ಗಳವ. ಮತ್ತು ಗಂಜ್ ಏರಿಯಾದ ಮೊನ್ನೆ ತಾನೇ ನಮ್ಮ ಬಿಲ್ ಕಲೆಕ್ಟರ್ ಆಗಿರುವಂಥ ಶಿವಕುಮಾರ್ ಅವರಿಗೆ ನೀವು ಗೌರವ ಮಾಡಿದ್ರಿ. ಅಲ್ಲಿ ಒಂದು 2 ತಿಂಗಳಲ್ಲಿ ಸುಮಾರು 57 ಲಕ್ಷ ತನಕ ತೆರಿಗೆ ಮಾಡಿದ್ರು, ಎತ್ತಿದ್ರು.
ವೇದಿಕೆ ಮೇಲೆ ಮಹಾನಗರ ಪಾಲಿಕೆ ಅಧ್ಯಕ್ಷೆ ನರಸಮ್ಮ ಮಾಡಗಿರಿ, ಉಪಾಧ್ಯಕ್ಷ ಸಾಜಿದ್ ಸಮೀರ್, ಆಯುಕ್ತ ಜುಬೇನ್ ಉಪಸ್ಥಿತರಿದ್ದರು. ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷದ ಸದಸ್ಯರು ಪಾಲ್ಗೊಂಡಿದ್ದರು.